ಎಲ್ರಿಗೂ ನಮಸ್ಕಾರ, welcome back to my channel. ನನ್ನ ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ನಾನು ಮಂಜು. ಇವತ್ತೊಂದು ಸ್ಪೆಷಲ್ ಜಾಗ ಅಥವಾ ಹಬ್ಬ ಅಂತಲೇ ಹೇಳ್ಬೋದು. ಅಂತ ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಏಳು ಗಂಟೆ ಅಷ್ಟೊತ್ತಿಗೆ ನಾವು ಹೊರಟ್ವಿ. ಈ ಹಬ್ಬಕ್ಕೆ ಸಂಜೆ ರಾತ್ರಿ ಆಗ್ತಿದ್ದಾಗೆ ಹೆಚ್ಚು ಜನರು ಸೇರೋದು. ಈ ಹಬ್ಬನ ವರ್ಷ ಪೂರ್ತಿ ನೋಡೋದಕ್ಕೆ ಸಿಗೋದಿಲ್ಲ, ಒಂದು ಸೀಸನಲ್ಲಿ ಮಾತ್ರ ನೋಡ್ಬೋದು. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವುದೇ ಸ್ಪೆಷಲ್ ಜಾಗ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ನಾವು ತಲುಪಬೇಕಾದ ಜಾಗನ ರೀಚ್ ಆದ್ವಿ. ನಾವು ಹೋಗೋಷ್ಟೊತ್ತಿಗಾಗಲೇ ಸುಮಾರು ವೆಹಿಕಲ್ಸ್ ನಿಂತ್ಕೊಂಡಿತ್ತು. ನಮ್ಮ ಬೈಕ್ನ ಪಾರ್ಕ್ ಮಾಡೋದಕ್ಕೆ ಎಲ್ಲೇ ಜಾಗ ಸಿಗುತ್ತೆ ನೋಡಿ ಬೈಕ್ ಪಾರ್ಕ್ ಮಾಡಿ ಹೋದ್ವಿ. ತುಂಬ ಜನ ಸೇರಿದ್ರು. ಜಾತ್ರೆಯಲ್ಲಿ ಜನ ಸೇರಿದ ಹಾಗೆ ಕಾಣಿಸ್ತಾ ಇತ್ತು. ಕೆಲವೊಬ್ಬರು ಬರ್ತಾ ಇದ್ರು, ಕೆಲವೊಬ್ಬರು ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ರು. ಈ ಜಾಗನ ನೋಡಿ ನಿಮಗೆ ಗೊತ್ತಾಗಿರ್ಬೋದು, ಹೌದು, ಇದು ಆಲೆ ಮನೆ. ಸಾಗರ್ ತಾಲೂಕಿನ ಹಳೆ ಇಕ್ಕೇರಿಯಲ್ಲಿ ಹಿಂದೂಸ್ತಾನಿ ಸಂಗೀತದಲ್ಲಿ ಸಾಧನೆ ಮಾಡಿರೋ ವಸುಧಾ ಶರ್ಮಾ ಅವರ ಮನೆಯ ಆಲೆ ಮನೆಗೆ ನಾವು ಬಂದಿದ್ದೀವಿ. ಕಬ್ಬು ಕಡ್ದು ಅದನ್ನು ಗಾಣಕ್ಕೆ ಕೊಟ್ಟು ಹಾಲು ಕುಡಿದು ಬೆಲ್ಲ ತಿಂದು ಒಮ್ಮೆ ಚಪ್ಪರಿಸಿದ್ರೆ ಅದರಲ್ಲಿ ಸಿಗೋ ಖುಷಿನೇ ಬೇರೆ. ಈ ಖುಷಿ ಈಗಿನ ಬಹುತೇಕರಿಗೆ ತಿಳಿದಿರೋದಕ್ಕೆ ಸಾಧ್ಯನೇ ಇಲ್ಲ. ತೊಂಬತ್ತರ ಇಸ್ವಿಯಲ್ಲಿ ಹುಟ್ಟಿರುವಂಥ ನಾವೆಲ್ಲರೂ ಒಂದು ರೀತಿಯಲ್ಲಿ ಪುಣ್ಯವಂತರು. ಆಲೆ ಮನೆ ಇಂತಹ ಒಂದಷ್ಟು ಕ್ಷಣಗಳನ್ನು ನೋಡ್ಬೋದು, ನಾವು ಕೂಡ ಭಾಗಿಯಾಗ್ಬೋದು. ಇಂಥದ್ದೆಲ್ಲ ಮುಂದಿನ ಪೀಳಿಗೆಯವರಿಗೆ ನೋಡೋದಕ್ಕೆ ಅವಕಾಶ ಸಿಗದೇ ಇರಬಹುದು. ಮೊದಲೆಲ್ಲ ನಾವು ಸಣ್ಣವರಿದ್ದಾಗ ಕೋಣ ಕಟ್ಟಿ ಗಾಣಕ್ಕೆ ಕಬ್ಬು ಕೊಟ್ಟು ಕಬ್ಬಿನ ಹಾಲು ತೆಗಿತಾ ಇದ್ರು. ಈಗ ಮಷಿನ್ ಕಣೆ ಬಂದು ಸುಮಾರು ವರ್ಷಗಳೇ ಆಯಿತು. ಈಗಿನ ಆಲೆ ಮನೆಗಳಲ್ಲಿ ಮಷಿನ್ ಕಣೆನೇ ನೋಡ್ಬೋದು. ಇಲ್ಲಿ ಗಾಣಕ್ಕೆ ಕಬ್ಬು ಕೊಡ್ತಾ ಇದ್ರೆ ಇಲ್ಲಿ ಬರುವ ಕಬ್ಬಿನ ಹಾಲನ್ನು ಶೇಖರಣೆ ಮಾಡ್ಕೊತಾ ಇದ್ರು. ಇಲ್ಲಿ ಒಂದು ಕಡೆ ಬೆಲ್ಲನ ಹಾಕಿಟ್ಟಿದ್ದಾರೆ. ಇದು ಕೊಪ್ಪರಿಗೆಯಲ್ಲಿ ಬೆಲ್ಲ ಮಾಡುವಂಥ ಜಾಗ. ಈ ದೊಡ್ಡ ಒಲೆಯಲ್ಲಿ ಬೆಂಕಿ ಹಾಕಿ ಕೊಪ್ಪರಿಗೆಯಲ್ಲಿ ಕಬ್ಬಿನ ಹಾಲನ್ನು ಹಾಕಿ ಬೆಲ್ಲ ಮಾಡ್ತಾರೆ. ಈ ಕಡೆ ಮಂಡಕ್ಕಿ ಮತ್ತು ಮಿರ್ಚಿ ಮಾಡ್ತಾಯಿದ್ರು. ಪ್ಲೇಟಲ್ಲಿ ಎರಡು ಥರದ ಮಂಡಕ್ಕಿ, ಉಪ್ಪಿನಕಾಯಿ, ಮಿರ್ಚಿ, ಕಬ್ಬಿನ ಹಾಲು ಕೊಡ್ತಾಯಿದ್ರು. ಸಾಲಲ್ಲಿ ಹೋಗಿ ತಗೋಬೇಕಿತ್ತು. ನಾವು ಮಂಡಕ್ಕಿ ತಿಂದು ಕಬ್ಬಿನ ಹಾಲು ಕುಡಿದು ಪರಿಚಯ ಇರೋರ್ನೆಲ್ಲ ಮಾತಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಅಪರೂಪದ ಆಲೆ ಮನೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಈ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ.